ಏ ಪಪ್ಪ,
ನಡಿ, ಟೈಮ್ ಆಯ್ತು. ಬಾಳ್ ನೀರ್ ಬಂದಾವತ್ತ, ನೋಡಿ ಬರೋಣ. ಅಲ್ಲೆಲ್ಲ ಇದ್ ನೋಡ್, ಹತ್ತಲ.
ತಿರ್ಗಸ್ರಲ್ಲ ಗಾಡಿ.
ಏ ಹತ್ಲ, ನೀ ಹತ್ತಿದ್ರ ಏನ್ ತಿರ್ಗಂಗಿಲ್ಲ ಅದ ಕುಂಡ್ರ. ಏನ್ ಹೆಂಗ ಸ್ವಲ್ಪ. ಏ ಯಶ, ಅರ್ಬಿ ತೆಗದ್ರಿಲ್ಲೋ?
ಅರ್ವಿ ತಗದೇನ ಬತ್ಲ ಅಡ್ಡಾಡುನು.
ಏ ಒಣಗ ಹಾಕಾಕಿದ ಅರ್ಬಿ ಕೇಳಿದ್ರು. ನಡ್ರಿ ನಡ್ರಿ.
ಹಾ ಹಾ ನಡಿ.
ಗಾಡಿ ಸ್ಲೋ ಓಡ್ಸ.
ಏ ನಮ್ಮದು ಯಾವಾಗ್ಲೂ ಹೈ ಸ್ಪೀಡ್ ಗೊತ್ತೈತ್ಲ.
ಏ ನಿಮ್ ಮರ್ತಿ ಕಾಣಿಸ್ತೈತಿ, ಹಿಂದೆ ಯಾರ್ ಕೂತಾರು?
ಹಾ ಹಾ ಹೊಡಿತನ್ ತಗೋ ಸ್ವಲ್ಪ. ಏ ರೋಡಿಗೆ ಗುಬಿಟ್ಟಿ ಹತ್ತೈತಿ.
ಅಯ್ಯಪ್ಪ, ಛೇ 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 ಛೇ.
ಯಪ್ಪ, ಇದು ತೆಗ್ಗ. ಆ ತೆಗ್ಗುಗಳ ಎಷ್ಟು ಗುಮ್ಮದಾವ ಗೊತ್ತೈತೇನ? ನಾವ್ ಈಗ ಸರ್ ಈ ಗಾಡಿ ತಗೊಂಡ ತೆಗ್ಗುಗಳೊಳಗ ಹಿಂಗ್ ಇಳ್ದಿವು, ಮ್ಯಾಗ ಏಳು ಮಠ ಅಂದ್ರ ನಿನ್ನ ಮಕ್ಕಳು ದೊಡ್ಡವರಾಗಿರ್ತಾರ ಗೊತ್ತಾ?
ಎಲ್ಲೆಲ್ಲಿ ನೋಡಲಿ ಬರಿ ನೀರೇ ತುಂಬಿದೆ.
ಸಂದ್ರಿಗೂ ಅಂದ್ರಿ ಒಳಗ್ ನುಗ್ಗಿ ರೈತರಿಗೆ ತ್ರಾಸ್ ಮಾಡಿ ಹಾಡಿದೆ, ಎಲ್ಲೆಲ್ಲಿ ನೋಡಲಿ ಬರಿ ನೀರು ತುಂಬಿದೆ.
ಪಪ್ಪ,
ಆ
ಈ ರೋಡ್ ಕೊಟ್ಟ ನಾಚಿಕಿನೇ ಇಲ್ಲ ನೋಡ.
ಯಾಕೋ
ಹಂಗ ಅರ್ಬಿ ಹಾಕೊಂಡ್ರ ಹಂಗ ಬಿದ್ಕೊಂಡಿರ್ತೈತಿ.
ಸುಮ್ಮ ಕುಂಡ್ರು, ಗಾಡಿ ಹೋದ್ ಹೇಳ್ರಿ ತೆಗನ್ಯಾಗ ಹಾಕೊಂಡ್ ಮಾಡಿ ಮನುಷ್ಯ.
ನಿನ್ನ ಬಾಯಿ ಮುಚ್ಕೊಂಡ್ ನಡೀತೀರ ಏನ್ ಅಂತೀರ?
ಹಾ ಆತಳ ನಿನ್ನ ಮಕ್ಕಳ ಅಮ್ಮನು ಬಯಸಿರ್ತಾರ.
ಹ್ಮ್ ಮಮ್ಮಿ ಬಾಯ ಮುಚ್ಕೊಂಡ್ ಹೋಗೋಣ, ಖರೆ ಹೊಳಿ ನೋಡಿ ಬರ್ನು, ಹೊಳಿ ಬಾಳ್ ಬಂದೈತಿ.
ಯಾವಾಗ ಕಮ್ಮಿ ಆಗೈತ್ ಕಾಣಿಸ್ತೈತಿ.
ಪಪ್ಪ, ಇಲ್ಲಿ ಎಲ್ಲಿ ಗೊಂಜಾಳ ತೆನಿ ಸಿಗ್ತಾವ ನೋಡ್ಲಾ ಒಂದಿಟ. ಮಮ್ಮಿ, ಇಂಥ ಟೈಮ್ದಾಗ ಗೊಂಜಾಳ ತೆನಿ ತಿನ್ಬೇಕ ಅನಸ್ತೈತ್ಲ.
ನಿಮ್ ಮಮ್ಮಿಗೆ ಯಾವ ಟೈಮ್ಗೂ ನನ್ ತಲಿ ಬಿಟ್ಟ ಬ್ಯಾರೆ ತಿನ್ಬೇಕಂತ ಅನ್ಸಂಗಿಲ್ಲ.
ಖತಮ್, ಬಾಯ್ ಬಾಯ್, ಟಾಟಾ.
ಏ ಯಾಶ, ಹೋಗುನ್ ಬಾ, ಟೈಮ್ ಆತ್.
ಬತ್ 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 ಇನ್ನೇನ್ ಬಾಳ ಇಲ್ಲ, ಬದ್ದಿರ್ಬೇಕತ್ಲ
ನೀರ್ ಬಾಳ ಬಂದಾವು. ಹಾ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಹಂಡೆದಾಗ ಅದಾವ ಅಟ್ಟ ಇರ್ಬೋದ್ಲ.
ನೋಡ್. ಏ ಇಲ್ಲ, ಹೆಚ್ಚದ ಮತ್ತ
ಹಾ ಹೆಚ್ಚದವ ನೀರ, ನೋಡೋಣ ನಡಿ.
ನೋಡ್ ಪಪ್ಪ, ಗಿಡಗಳು ಎಷ್ಟ್ ದೊಡ್ಡ ಆಗ್ಯಾವ.
ಹ್ಮ್ ಹದಿನೆಂಟು ಪೂರ್ಣ ಆಗ್ಯಾವ ನೋಡ್ಲಾ, ರೇಷನ್ ಕಾರ್ಡ್ ತೆಗಿಸ್ಕೊಡಾಕಿ ಗಿಡಗಳ ಒಂದು ನೋಡ ನಡೀನು.
ಏ ಬತ್ತು ಬತ್ತು.
ಏ, ಎಷ್ಟ್ ನೀರ್ ಬಂದಾವ ನೋಡು ಅಲ್ಲಿ. ತೇಜ್ ನೋಡು.
ಹಾ, ಕೆಟ್ಟ ಕೆಟ್ಟ ಆಗೇತ್ ಪರಿಸ್ಥಿತಿ.
ಅಲ್ಲೇ ಮುಂದ್ ಹೋದ್ರ ಏನ್ರ ಡೇಂಜರ್ ಆಗ್ತದ ನನ್ನ ಹಾಕ್ಯಾರ ಅವ್ರು. ಅಂದ್ರ ಅಲ್ಲಿ ಹೊಳಿಯೋದು ಬಂದಾಗ ಬಹಳಷ್ಟು ದುರ್ಘಟನೆ ಆಗಲ್ಲ ಅದಕ್ಕ.
ಜರ ಐತ್ರಿ. ಹಾ, ಸಾವಕಾಶ ಆತ್ರಿ. ಕಲ್ ಮೇಲೆ ಅದು ಕಾಲ್ ಕೊಟ್ಟು ಬಿದ್ದಿರಿ. ಬರ್ತೇನಿಲ್ಲ ನಾನು.
ಹಿಂಗ ಹಿಂಗೇನ್ ನೀ ಮುಂದ.
ಆಹಾ ಪಪ್ಪ, ನೀರದಾವ. ಒಂದ್ ಸೂರ್ ಹೊಡೆದ ಹೊಡಿದೇನ.
ಹಾ, ಹೊಡದ. ನಿನ್ ಗಪ್ ನಡೀತಾರ ನೀನ ಹೊಳಿ ನೋಡಲ್ಲ ಎಷ್ಟು ತುಂಬಿ ಹರಿಯಾತೈತದ.
ಮಮ್ಮಿ ಏನ್ ಎಂಜಾಯ್ಮೆಂಟ್ ಮಾಡಕ್ ಕೊಡುದಿಲ್ಲ.
ಹಾ ಹಾ ಮಾಡ್ಬಾರ್ದಪ್ಪಿ, ಮಾಡ್ಬಾರ್ದ. ಒಟ್ಟ ನೀರಾಗ ಹೋಗ್ ಹೋಗ್ಬೇಡ್ರಿ. ಹಾ
ಹಾ ಹಾ, ಹೋಗುದಿಲ್ಲ ಹೋಗುದಿಲ್ಲ.
ಹಾ,
ಹಾ. ಆಹಾ, ಈ ನೀರ ನೋಡಿರ ಈಸಬೇಕ ಅನಸ್ತತಿ ಪಪ್ಪ. ನಮ್ಗ್ ಹೆಂಗಾದ್ರೂ ಈಸ್ ಬರ್ತೈತಿ. ಗಪ್ ಚುಪ್ ಹೊಯ ಬಂದ್ ಬಿಡ್ತೀವ. ಒಂದ್ ಝಲಕ್ ನೋಡಕ್ಕೆ.
ಗಪ್ ಸರಳ ಮನಿ ನಡ್ರಿ. ನೀರ್ ಎಷ್ಟು ಜೋರ್ ಹರಿಯಾಕತೈತಿ ನೋಡಲ್ಲಿ, ಡೇಂಜರ್ ಇರ್ತೈತ ಅದು.
ಪಾಪ ಪಾಪ, ಮಮ್ಮಿ ಏನ್ ಹೋಗಕ್ ಬಿಡುವ ಒಂದ ಸ್ವಲ್ಪ ಹೋಗ್ಬೇಡ.
ಹ್ಮ್
ಹಾ ಹಾ.
ನೋಡ್ರ, ನನ್ನ ಸಿಗಿಸ್ಬೇಡ್ರಿ ಮತ್ತೆ. ಜಾವ್.
ರೀ
ಇಲ್ಲೇ ಹೋಗಿ ಬರ್ತಾನ, ಐದ ನಿಮಿಷನಾಗ ಬರ್ತಾನ.
ನೋಡ್ರಲ್ಲಿ ಹೊಳಿ ಎಷ್ಟು ಜೋರ್ ಹರಿಯಾಕತೈತಿ ಅದ.
ಎಷ್ಟೊತ್ತಾತಿ ಹುಡುಗರು ಹೋಗಿ ಎಲ್ಲಿ ಕಾಣಿಸೋಲ್ರಲ್ಲ, ಎಲ್ಲಿ ಹೋದ್ರ ಇವ್ರ? ನಾನು ಹೋಗಕ್ ಕೊಟ್ಟಿನಿ ಅವ್ರಿಗೆ, ಎಲ್ಲಿ ಕಾಣಿಸೋಲ್ರಲ್ಲ. ಯಶ್, ತೇಜ್,
ಮನ್ಷ್ಯ ಅದಿರೇನ್ ಏನದಿರಿ, ಎಷ್ಟು ಜೋರ್ ಹರಿಯಾಕತೈತ ಅದ್ ನೀರ್ ನೋಡ್ರಲ್ಲಿ. ಹುಡುಗರ್ ಹೋಗಾಕ್ ಕೊಟ್ರಿ.
ಹೇ ಐದ್ ಮಿನಿಟ್ನಾಗ ಬರ್ತಾನ ಅಂತ ಹೇಳೋಗಿದ್ರು. ಎಲ್ಲಿ ಕಾಣವಲ್ರಲ್ಲ ಅವ್ರು? ಯಶ್, ತೇಜ್.
ನನಗೇನ್ ಗೊತ್ತಿಲ್ಲ, ಹುಡ್ಗ್ರ್ ಕರ್ಕೊಂಬರ್ರಿ ನೋಡ್ರಲ್ಲಿ ಎಷ್ಟು ಜೋರ್ ನದಿ ಹರಿಯಾಕತೈತ ಅದ.
ನದಿಗಳೆಲ್ಲ ಅಬ್ಬರಿಸಿ ಬೊಬ್ಬಿರಿತಾ ಇವೆ. ನಿಂತ ನೆಲವೇ ನೀರಾಗ್ತಿದೆ. ಆಸರೆಯಾಗಿದ್ದ ಸೂರುಗಳಿಗೂ ನೆರೆ ನುಗ್ತಾ ಇದ್ದು ಜನ ಊರು ತೊರಿತಾ ಇದ್ದಾರೆ. ದೇವರಿಗೂ ಜಲಗಂಡಾಂತರ. ಉತ್ತರ ಕರ್ನಾಟಕದಲ್ಲಿ ಪ್ರವಾಹದ ಹೊಡೆತಕ್ಕೆ ಜನ ಜೀವನವೇ ಅಸ್ತವ್ಯಸ್ತವಾಗಿದೆ.
ನಮಸ್ಕಾರ ರೀ ಎಲ್ಲರಿಗೂ. ಇದ್ರ ಕ್ಲೈಮ್ಯಾಕ್ಸ್ ನೀವು ಕಲ್ಪನೆ ಮಾಡ್ಕೊಂಡಂಗ ಆಗಿತ್ತಂದ್ರ ಏನ್ ಅನಾಹುತ ಆಗ್ತಿತ್ತು ವಿಚಾರ ಮಾಡ್ರಿ. ಹೊಳಿ ದಂಡಿಗೆ ಅದು ಹೋದ್ರ ನಿಮ್ಮ ಅಪಘಾತದ ರೇಂಜ್ ಹೊರಗ ಇದ್ದ ನೋಡಿ ಎಂಜಾಯ್ ಮಾಡಿ ವಾಪಸ್ ಮನಿಗ್ ಮುಟ್ರಿ. ಮನಿಗೆ ಮುಟ್ಲಾರ್ದಂತ ಹೆಜ್ಜಿ ಎಬ್ಬಿಸ್ಬ್ಯಾಡ್ರಿ. ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಆಶೀರ್ವಾದ.